ವೀಕ್ಷಕರ, ಇತಿಹಾಸಕ್ಕಿಂತಲೇ ಆಶ್ಚರ್ಯಕರವಾದ ವಿಷಯಗಳಿವೆ. ನಿಮಗೆ ಗೊತ್ತಿಲ್ಲದ ಕೆಲವು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ಯಾಕ್ಟ್ ನಂಬರ್ 1: ತಕ್ಷಶಿಲಾ ವಿಶ್ವವಿದ್ಯಾಲಯ. ಭಾರತದ ತಕ್ಷಶಿಲಾ ಪಾಶ್ಚಾತ್ಯ ವಿಶ್ವವಿದ್ಯಾಲಯವಲ್ಲ, ಭಾರತದ ಮೊದಲ ವಿಶ್ವವಿದ್ಯಾಲಯ. ತಕ್ಷಶಿಲಾ ಕ್ರಿಸ್ತಪೂರ್ವ 700ರಲ್ಲಿ ಸ್ಥಾಪನೆಗೊಂಡಿತ್ತು. ಅಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದುತ್ತಿದ್ದರು. ಫ್ಯಾಕ್ಟ್ ನಂಬರ್ 2: ಭಾರತೀಯ ರೈಲ್ವೆ ವಿಶ್ವದ ಎಂಟನೇ ಅಚ್ಚರಿ. ಭಾರತದ ರೈಲ್ವೆ ದೈತ್ಯ ಜಾಲವನ್ನು ವೀಕ್ಷಿಸಿದಾಗ ಅಮೆರಿಕದ ನೇತಾಜಿ ಮ್ಯೂಸಿಯಂ ಭಾರತೀಯ ರೈಲ್ವೆಯನ್ನು ಅದ್ಭುತ ವ್ಯವಸ್ಥಿತ ಚಲನೆಯ ಒಂದು ಮಾದರಿ ಎಂದು ಹೊಗಳಿದೆ. ಫ್ಯಾಕ್ಟ್ ನಂಬರ್ 3: ಭಾರತದ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸೆ ಸರಿಯಾದ ಭಾರತದ ಶಸ್ತ್ರಚಿಕಿತ್ಸಕರು ಸಾವಿರಾರು ವರ್ಷಗಳ ಹಿಂದೆಯೇ ಪ್ಲಾಸ್ಟಿಕ್ ಸರ್ಜರಿ ಮಾಡುತ್ತಿದ್ದರು. ಸುಶ್ರುತ ಸಂಹಿತೆ ಎಂಬ ಪಠ್ಯಗ್ರಂಥದಲ್ಲಿದೆ ಈ ವಿವರ. ಫ್ಯಾಕ್ಟ್ ನಂಬರ್ 4: ಶ್ರೀರಂಗಪಟ್ಟಣದ ಟಿಪ್ಪು ಸುಲ್ತಾನ್ 1790ರಲ್ಲೇ ರಾಕೆಟ್ ತಂತ್ರಜ್ಞಾನ ಬಳಸಿದ ಮೊದಲ ಭಾರತೀಯ ಸಮರ ನಾಯಕರಲ್ಲಿ ಒಬ್ಬ. ಬ್ರಿಟಿಷರು ಈ ತಂತ್ರಜ್ಞಾನವನ್ನು ಕಳವಳದಿಂದ ನೋಡಿದ್ರು. ಫ್ಯಾಕ್ಟ್ ನಂಬರ್ 5: 1971ರ ಯುದ್ಧದಲ್ಲಿ ಭಯ ಹುಟ್ಟಿಸಿದ ಭಾರತೀಯ ಸೇನೆ. 1971ರ ಯುದ್ಧದಲ್ಲಿ ಭಾರತವು ಪಾಕಿಸ್ತಾನವನ್ನು 13 ದಿನಗಳಲ್ಲಿ ಸೋಲಿಸಿತ್ತು. ಈ ಯುದ್ಧದ ಬಳಿಕ 90,000 ಪಾಕಿಸ್ತಾನಿ ಯೋಧರು ಶರಣಾದರು. ಇದು ಇತಿಹಾಸದಲ್ಲೇ ದೊಡ್ಡ ಶರಣಾಗತಿಯಾಗಿದೆ. ಇಂತಹ ಇತಿಹಾಸದ ಆನಂದಕರ ಕ್ಷಣಗಳಿಗಾಗಿ FACTS MEDIA ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.